ಸಿ ಫಾರ್ ದ ಫಸ್ಟ್ ಟೈಮ್ ಮೂವಿಗೆ ನಾನು ಬರೋದ ಕಾರಣ ಏನಂದರೆ ವಿಜಯ್ ನಮ್ಮ ಮನೆಯ ಹುಡುಗ ನಮ್ಮ ಕಾಂಪೌಂಡ್ ಹುಡುಗ ನಿಮ್ಗೆ ಗೊತ್ತಿರ್ಬೇಕು ಭಾಳ ನಾನು ವಿಜಯ್ ಅಂತ ಹೆಸರು ಮತ್ತೋಗುತ್ತೆ ಬಾಲ ಬಾಲ ಅಂತ ಕರೆಯೋದು ನಾನು ಮಾಡಿದಾಗ ಬಾಲ ಹೇಗಿದೆಯಪ್ಪ ಅಂತ ಪ್ಲಮ್ ಬಾಲ ಆ ಟೈಮಿಂದನು ನಮ್ಮ ಮನೆಯ ಹುಡುಗ ಮನೆಯ ಮಗ ಸಿನಿಮಾ ಮಶೀಲ ತೆಗೆದಿದ್ದಾರೆ ಜನಗಳನ್ನ ಹಿಡಿದಿಡಬೇಕು ಯಾಕೆಂದ್ರೆ ಇವತ್ತು ನಿಮಗೆ ಗೊತ್ತು ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಬಹುಶಃ ಅದನ್ನು ಹೊರದಾಕೋ ದಿಕ್ಕಿನಲ್ಲಿ ಉತ್ತಮ ಪ್ರಯತ್ನ ಮಾಡಿದ್ದಾರೆ ನನಗೆ ವೈಯಕ್ತಿಕವಾಗಿ ಇಷ್ಟ ಆಗಿದ್ದೇನು ಅಂತ ಹೇಳಿದ್ರೆ ಸಬ್ಜೆಕ್ಟ್ ನಿಮ್ಮಲ್ಲಿ ನೀವು ನೋಡಿರೋರ್ ಗೊತ್ತಿರುತ್ತೆ ನೀವು ಸಿನಿಮಾ ಆಗಿ ನೋಡ್ತಿದ್ದೀರಿ ಅದನ್ನು ನಾನು ಸಿನಿಮಾ ಹೊರಗಡೆ ನೋಡ್ತಿದ್ದೀನಿ ಇಲ್ಲಿ ಡ್ರಗ್ ಪ್ರಾಬ್ಲಮ್ ತೋರಿಸಿರೋದು ಖಂಡಿತವಾಗಿಯೂ ಆ ರೀತಿನೇ ಇದೆ ಅದರಲ್ಲೂ ರಾ ಆಗಿ ತೋರಿಸಿದಾರಲ್ಲ ಒಂದು ಲೋಯರ್ ಮಿಡ್ಲ್ ಕ್ಲಾಸ್ ಲೋಯರ್ ಮಿಡ್ಲ್ ಕ್ಲಾಸ್ ಏನೋ ಲೋಯರ್ ಕ್ಲಾಸ್ ಸ್ಪೆಷಲಿ ಸ್ಲಮ್ಗಳಲ್ಲಿ ಇವತ್ತು ಹೇಗೆ ಮಕ್ಕಳುಗಳು ಬರೀ ಬೆಂಗಳೂರಲ್ಲ ಇಡೀ ಇಂಡಿಯಾದ ಎಲ್ಲ ಸಿಟಿಗಳಲ್ಲಿ ಸ್ಲಮ್ಗಳಲ್ಲಿ ಏನಾಗ್ತಾ ಇದೆ ಮತ್ತು ಆ ಮೆಡಿಸನ್ ಹೇಗೆ ಇದಾಗ್ತಾ ಇದೆ ಗಾಂಜಾ ಹೇಗಾಗ್ತಾ ಇದೆ ಮತ್ತು ಹೈ ಸೊಸೈಟಿಗಳಲ್ಲಿ ಹೇಗೆ ಹೈಯರ್ ಲೆವೆಲ್ ಡ್ರಗ್ಸ್ ಸಿಂಥೆಟಿಕ್ ಡ್ರಗ್ಸ್ ತಗೊಳ್ತಾ ಇದ್ದಾರೆ ಮತ್ತೆ ಇವ್ರು ತೋರಿದ್ರು ನನಗೆ ಸಂತೋಷ ಆಗೋದೇನು ಅಂದ್ರೆ ಅವ್ರು ರಿಹ್ಯಾಬಿಲಿಟೇಷನ್ನು ಇದು ಎಲ್ಲವೂ ಸತ್ಯ ಮತ್ತು ಆ ವಿಜುವಲ್ಸ್ ಅಲ್ಲಿ ಏನ್ ತೋರಿಸಿದಾರೋ ಅದೇ ರೀತಿ ನಡೀತಾ ಇದೆ ಆ ಹುಡುಗರು ಡ್ರಗ್ಸ್ ತೊಗೊಂಡ್ಮೇಲೆ ಯಾಕೆಂದ್ರೆ ನಾನು ವಿಜಯ್ ಗೊತ್ತಿಲ್ಲ ಒಂದಿಬ್ರು ಮೂರ್ಜೆಯ ಜೊತೆ ಮಾತಾಡಿದೆ ನಾನು ನಮ್ಮ ಅಭಿಷೇಕ್ ಇವ್ರಿಗೆಲ್ಲ ಗೊತ್ತು ರೋಷನ್ ಗೊತ್ತು ಡ್ರಗ್ ಬಗ್ಗೆ ಒಂದು ಒಳ್ಳೆ ಫಿಲಮ್ ಮಾಡಬೇಕು ಅಂತ ಇಲ್ಲಿ ಆ ರಾ ಫುಟೇಜ್ ಇದೆಯಲ್ಲ ಅದು ಅಕ್ಷರಶಃ ಸತ್ಯ ಅದು ಹೇಗೆ ಅವರು ಆ ಡೈರೆಕ್ಟ್ರ್ ಅದನ್ನು ಕನ್ಸೀವ್ ಮಾಡಿದ್ನೋ ಆ ಹುಡುಗ ಅದು ಯಾವ ರೀತಿ ಇದು ಮಾಡಿದ್ನೋ ಮತ್ತು ಯಾವ ರೀತಿ ಆ್ಯಕ್ಟಿಂಗ್ ತೆಗೆದುಕೊಂಡೋ ಅಥವಾ ಡ್ರಗ್ ಎಕ್ಸ್ಪೀರಿಯೆನ್ಸ್ ಇದ್ದು ಹುಡಿದ್ರ ತೊಗೊಂಡೋ ನನಗೆ ಗೊತ್ತಿಲ್ಲ ಬಟ್ ಹುದಿಕೆ ನೇರವಾಗಿ ತಲುಪುತ್ತೆ ಬೇರೆ ವಿಷಯಗಳು ಎಸ್ ಕಮರ್ಷಿಯಲ್ ಆಗಿ ದೊಡ್ಡ ಸ್ಟಾರ್ ಹಳ್ಳಿ ಹಳ್ಳಿಯಲ್ಲಿ ಗೊತ್ತಿರೋ ಸ್ಟಾರ್ ವಿಜಯ್ ಸೊ ಆ ಇದರಲ್ಲಿ ಕೆಲವು ಕಾಂಪ್ರಮೈಸ್ ಇರ್ತವೆ ಬಟ್ ಅದನ್ನು ಮೀರಿ ಈ ಸಬ್ಜೆಕ್ಟ್ ಇದೆಯಲ್ಲ ಫಸ್ಟ್ ಟೈಮ್ ಈ ಸಬ್ಜೆಕ್ಟ್ನ ಇಷ್ಟು ಚೆನ್ನಾಗಿ ಕನ್ನಡದಲ್ಲಿ ತಂದಿರೋದು ಬೇರೆ ಭಾಷೆಗಳಲ್ಲೂ ತಂದಿದ್ರು ಇಷ್ಟು ರಾಗಿ ತಂದಿಲ್ಲ ದಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ನೀವು ಅದನ್ನ ತಲುಪಿಸ್ಬೇಕು ಜನರಿಗೆ ಹೇಗೆ ಬದುಕುಗಳನ್ನ ನಾಶ ಮಾಡುತ್ತೆ ಆಮೇಲೆ ಆಮೇಲೆ ಇದರಲ್ಲಿ ಆ ವಿಜಯ್ ಕ್ಯಾರೆಕ್ಟರ್ ಅಷ್ಟೇ ಎಲ್ಲೂ ರೊಮ್ಯಾಂಟಿಸೈಸ್ ಮಾಡಿಲ್ಲ ಇಪ್ಪತ್ನಾಲ್ಕು ಗಂಟೆ ಕುಡಿತಾ ಇರ್ತಾನೆ ಕುಡ್ಕೊಂಡು ಮಾತಾಡ್ತಾ ಇರ್ತಾನೆ ಎಲ್ಲ ರೀತಿಯಲ್ಲಿ ಅಟ್ ದ ಸೇಮ್ ಟೈಮ್ ಒಂದು ಹೃದಯದ ಫೀಲಿಂಗ್ಸ್ ಇಟ್ಕೊಂಡಿರ್ತಾನೆ ಆ ಇದರಲ್ಲಿ ಡ್ರಗ್ ವಿರುದ್ಧ ಬೀಳ್ತಾನೆ ಮತ್ತು ಪೊಲೀಸ್ ಹೇಗಿರುತ್ತೆ ಎಷ್ಟು ಚೆನ್ನಾಗಿದೆ ಅದೆಲ್ಲ ಅಂದ್ರೆ ಅಕ್ಷರಶಃ ಇವತ್ತು ಏನ್ ನಡೀತಾ ಇದೆ ಅದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ ಮತ್ತು ಕನ್ನಡದಲ್ಲಿ ಬೇರೆ ರೀತಿಯ ಸಿನಿಮಾಗಳು ಬರೋದಿಲ್ಲ ಅಂತ ಹೇಳ್ತಾರಲ್ಲ ಅದಕ್ಕೆ ಅಪವಾದ ಇವಲ್ಲ ಒಂದು ಡ್ರಗ್ ಸಮಸ್ಯೆ ಅಂತ ತೆಗೆದುಕೊಂಡು ಅಲ್ಲಿ ನಿಮಗೆ ಸಾಂಪ್ರದಾಯಿಕ ಹೀರೋ ಹೀರೋಯಿನ್ ನಿಮ್ಗೆ ಕಾಣದೇ ಇಲ್ಲ ವಿಜಯ್ ಇದ್ರೂ ಸಹ ಸಾಂಪ್ರದಾಯಿಕ ಹೀರೋ ಹೀರೋಯಿನ್ ಕಾಣೋದಿಲ್ಲ ಬೇರೆ ಥರನೇ ಕಾಣುತ್ತೆ ಒಂದು ಸಾಮೂಹಿಕವಾಗಿ ಹಾಳು ಮಾಡ್ತಾ ಇರೋ ಒಂದು ಸಮಸ್ಯೆ ಇವತ್ತು ತುಂಬ ನಾಶ ಮಾಡ್ತಾ ಇದೆ ಭಾಳ ಜನ ಗೊತ್ತಿಲ್ಲ ಅದು ಸಿಟಿಗಳಲ್ಲಂತೂ ತುಂಬ ಆಗಿದೆ ಇದು ಒಂದು ಗಾಂಜಾ ಮತ್ತು ಸಿಂಥೆಟಿಕ್ ಡ್ರಗ್ಸ್ ಪ್ರತಿಯೊಂದು ಕಾಲೇಜ್ ಪ್ರತಿಷ್ಠಿತ ಕಾಲೇಜ್ಗಳಲ್ಲಿ ನಡೀತಾ ಇದೆ ಕಾಲೇಜ್ಗಳ ಪಕ್ಕ ಅಪಾರ್ಟ್ಮೆಂಟ್ ತೆಗೆದುಕೊಂಡು ಶು ಇದಾಗಿದೆ ಮತ್ತು ಸ್ಲಮ್ಗಳಲ್ಲಿ ಕೇಳಲೇಬೇಡಿ ಸೊ ಈ ಇದನ್ನು ಡೀಲ್ ಮಾಡಿದರೆ ಐ ಆಮ್ ವೆರಿ ವೆರಿ ಪ್ರೌಡ್ ಆಫ್ ದಿಸ್ ಗ್ರೂಪ್ ಆ್ಯಂಡ್ ಅವರ್ ಬಾಯ್ ಅಲ್ಲ ಈಗ ಸಮಾಜದಲ್ಲಿ ಇವತ್ತು ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತು ಪತ್ರಕರ್ತರು ಅದು ನೀವು ಮೀಡಿಯಾದವರು ಎಲ್ರಿಗೂ ಗೊತ್ತು ಎಷ್ಟು ಕೆಡಬಾರ್ದೋ ಅಷ್ಟು ಕುಲ್ಗೆಟ್ ಹೋಗಿದೆ ಸಮಾಜ ಇವತ್ತು ನಾವು ಮಾತಾಡೋದಕ್ಕೆ ಅರ್ಥನೇ ಇಲ್ವೇನೋ ಅನ್ನೋಷ್ಟು ಕುಲ್ಗೆಟ್ ಹೋಗಿದೆ ನೋಡ್ತಾ ಇದ್ದೀರಿ ಡೈಲಿ ಏನ್ ನಡೀತಿದೆ ಅಂತ ರಾಜಕಾರಣಿಗಳು ದೊಡ್ಡ ದೊಡ್ಡ ನಾಯಕರುಗಳು ಹತ್ತಿರದಿಂದ ಅವ್ರು ನೋಡಿದೀನಿ ಅವ್ರು ಎಷ್ಟು ಕಳೆದು ಹೋಗಿದ್ದಾರೆ ಅಂದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಆಗ ನಮ್ಗೆ ಉಳಿದಿರೋ ದಾರಿ ಒಂದೇ ನಮಗೆ ಏನೂ ಸರಿ ಮಾಡಕ್ಕೆ ಆಗಲ್ಲ ಅಂದಾಗ ಉಳಿದಿರೋ ದಾರಿ ಒಂದೇ ಸಾಹಿತ್ಯ ಮತ್ತು ಕಲೆಯಲ್ಲಿ ಅದನ್ನ ಬಿಂಬಿಸೋದು ಅದನ್ನ ರೆಕಾರ್ಡ್ ಮಾಡೋದು ದಾಖಲಿಸೋದು ಸಾಹಿತ್ಯದಲ್ಲಿ ದಾಖಲಿಸಬಹುದು ಈ ಮಂತ್ರಿ ಸರಿ ಇಲ್ಲ ಈ ಆಫೀಸರ್ ಸರಿ ಇಲ್ಲ ಈ ಶ್ರೀಮಂತ ಸರಿ ಇಲ್ಲ ಅದೇ ರೀತಿ ಸಿನಿಮಾ ನಮ್ಮ ನಮ್ಮ ಕಾಲದ ದೊಡ್ಡ ಕಲೆ ಇದು ಹೊಸ ನಮ್ಮ ಯುಗದ ದೊಡ್ಡ ಕಲೆ ಸಿನಿಮಾ ದೃಶ್ಯ ಮಾಧ್ಯಮ ಅದರಲ್ಲಿ ದಾಖಲಿಸೋದು ಇಲ್ಲಿ ಆ ಎಮ್ ಎಲ್ ಎ ಮಗನ್ನ ಹೊಡೆಯೋದು ರಿಯಲ್ ಲೈಫ್ನಲ್ಲಿ ಬಹಳ ಕಷ್ಟ ಪತ್ರ ಕೂಡ ಓದೋಕ್ಕಾಗಲ್ಲ ಆದರೆ ಆ ಸಿಟ್ಟನ್ನು ಇಲ್ಲಿ ಎಕ್ಸ್ಪ್ರೆಸ್ ಆಗುತ್ತೆ ಕಲೆಯಲ್ಲಿ ಎಕ್ಸ್ಪ್ರೆಸ್ ಆಗುತ್ತೆ ಸಾಹಿತ್ಯದಲ್ಲಿ ಆಗುತ್ತೆ ಸಿನಿಮಾದಲ್ಲಿ ಆಗುತ್ತೆ ಹಾಗೆ ಈ ಇದರಲ್ಲಿ ರಾ ತೋರಿಸಿದಾರೆ ಆ ಡೈಲಾಗ್ಗಳಿರ್ಬೋದು ಆ ಹೊಡೆಯೋದಿರ್ಬೋದು ಹಿಂಸೆ ಹೆಚ್ಚಿದೆ ಅಂತ ಅನಿಸಿದ್ರು ಸಹ ಆ ಸಿಟ್ಟನ್ನು ಎಕ್ಸ್ಪ್ರೆಸ್ ಮಾಡೋದು ಇದೆಯಲ್ಲ ಅದು ಸಾಧ್ಯ ಆಗೋದು ಕಲೆಯಲ್ಲಿ ಮತ್ತು ಸಿನಿಮಾದಲ್ಲಿ ಆ ವಿಷಯದಲ್ಲಿ ಇವರು ಚೆನ್ನಾಗಿ ಗೆದ್ದಿದ್ದಾರೆ ನಮ್ಮ ಹುಡುಗರು ತುಂಬಾ ಚೆನ್ನಾಗಿದ್ದರು ನಾನು ಶ್ರೇಷ್ಠ ಸಿನಿಮಾ ಶ್ರೇಷ್ಠ ಸಾಹಿತ್ಯ ಇದಕ್ಕೆ ಅಡಿಕ್ಟ್ ಆಗಿರೋನು ಹಾಗಾಗಿ ಇಂಥ ಆ ರೀತಿ ಮಾರ್ಕ್ಸ್ ಕೊಡೋ ವಿಷಯಗಳನ್ನ ಕೇಳಬಾರ್ದು ಬಟ್ ನಮ್ಗೆ ಬೇಕಾಗಿರೋದೇನು ಇದನ್ನ ಮಾಸ್ ಈಗ ನಾವು ಮಾಡ್ತೀವಿ ಇದನ್ನ ನಾವೀಗ ಎದೆಗಾರಿಕೆ ಇದು ಎಲ್ಲ ಇನ್ಕ್ಲೂಡಿಂಗ್ ಸ್ತಂಭಾಲ ಸ್ತಂಭಾಲದಲ್ಲಿ ವಿಜಯ್ ನನ್ನ ಜೊತೆ ಗಲಾಟೆ ಏನು ಅಂದರೆ ಅಣ್ಣ ನಾಲ್ಕು ಫೈಟ್ ಕೊಡು ನಾಲ್ಕು ಫೈಟ್ ಕೊಡು ನಾನು ಇಲ್ಲಪ್ಪ ರಿಯಲ್ ಲೈಫ್ ನಡೆಯೋಲ್ಲ ಆ ಥರ ನಾನು ಕೊಡಲ್ಲ ಸ್ವಲ್ಪ ಅಲ್ಲ ಆರ್ಗ್ಯೂ ಮಾಡಿದ್ದು ಇವತ್ತಿಗೂ ಹೇಳ್ತಾರೆ ನಾಲ್ಕು ಫೈಟ್ ಆಗಿದ್ದಿದ್ರೆ ಆ ಕಾಲದ ಬಿಗ್ಗೆಸ್ಟ್ ಆಗ್ತಿತ್ತು ನಾನು ಹೇಳಿ ಹಿಟ್ ಅಲ್ಲ ನನ್ನದು ಇದೇ ಬೇರೆ ಆದರೆ ಆ ಮಾರ್ಕ್ಸ್ ಕೊಡೋದಲ್ಲ ನಾನು ಹೇಳ್ದಲ್ಲ ಆ ಸಿಟ್ಟನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಇದನ್ನ ಬಳಸ್ಕೊಂಡಿದ್ದಾರೆ ಅದು ಎದ್ದು ಕಾಣುತ್ತದು ಸ್ಪೆಷಲಿ ಆ ಡ್ರಗ್ಸ್ ಬಗ್ಗೆ ಇದೆಯಲ್ಲ ಪ್ರತಿಯೊಬ್ರು ಅದಕ್ಕೋಸ್ಕರ ನೋಡ್ಬೇಕು ಪ್ರತಿಯೊಂದು ಕಾಲೇಜ್ ಹುಡುಗರು ಹುಡುಗಿ ನೋಡ್ಬೇಕು ತಾಯಿ ತಂದೆ ನೋಡ್ಬೇಕು ಇವತ್ತು ಡ್ರಗ್ಸ್ ಪ್ರಾಬ್ಲಮ್ ನಾವು ಅಂದ್ಕೊಂಡಿರೋದಕ್ಕಿಂತ ಶ್ರೀಮಂತ ಮನೆಗಳಲ್ಲಿ ನಾನು ಇಲ್ಲಿ ನಿಮ್ಮ ಹೇಳಕ್ ಆಗಲ್ಲ ಸಿನಿಮಾದಲ್ಲಿ ಹೇಳ್ಬೋದು ಎಷ್ಟೆಷ್ಟು ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳು ಅಡಿಕ್ಟ್ ಆಗಿದ್ದಾರೆ ಎಷ್ಟು ನಾಶ ಆಗ್ತಿದ್ದಾರೆ ಎಷ್ಟು ನಾ ಆಗಿದ್ದಾರೆ ಮತ್ತೆ ಆ ಗುಂಪುಗಳು ಏನಾಗಿದೆ ಅದೆಲ್ಲ ನನಗೆ ಗೊತ್ತಿದೆ ಸೊ ಅದರಿಂದ ಬಹಳ ಚೆನ್ನಾಗಿ ಸೊ ಇದರಲ್ಲಿ ಇಟ್ ಈಸ್ ಎ ಸಕ್ಸೆಸ್ ಕಮರ್ಷಿಯಲಿ ರೀಚ್ ಆಗ್ಬೇಕು ಪ್ರತಿಯೊಬ್ಬನ್ನು ಅಂತ ಮಾಡಿದ್ದಾರೆ ಸೆಕೆಂಡ್ ಹಾಫ್ ಅಂತೂ ಗೊತ್ತಾಗೋದೇ ಇಲ್ಲ ಫಸ್ಟ್ ಹಾಫ್ ವಿವರಗಳು ಬರ್ತವೆ ಆದರೆ ಸೆಕೆಂಡ್ ಹಾಫ್ ಇದೆಯಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಲ್ಲಿ ಬರೋ ಡ್ರಗ್ ಡೀಲರ್ಸ್ ಇದ್ದರಲ್ಲ ಇದೆಲ್ಲ ನಾವು ನೋಡಿರೋದು ಅಣ್ಣ ಈ ತಿಗೆ ಈ ತರ ಇದನ್ನ ನೋಡಿರೋದು ಈ ತೂಸಿದರಲ್ಲ ಟ್ರಕ್ ಏಕ್ ಡೀಲ್ ಮಾಡ್ತಾರೆ ಹೇಗ್ ಮಾಡ್ತಾರೆ ಏಕ್ ಬೆರೆಸ್ತಾರೆ ಹೀಗೆ ಆಮೇಲೆ ಅದು ಆ ವೈಲೆನ್ಸ್ ಹೇಗಿದೆ ಅಂದ್ರೆ ರಾ ಇಟ್ಟಿದ್ದಾರೆ ಇಲ್ಲಿ ಯಾವ ವರ್ಲ್ಡ್ ನಲ್ಲೂ ನಿಮ್ಗೆ ಸಿಗಲ್ಲ ಡ್ರಗ್ ಫೀಲ್ಡ್ ಅಲ್ಲಿ ಇದೆಯಲ್ಲ ಡ್ರಗ್ ಮಾಫಿಯಾ ಅಲ್ಲಿರೋ ವೈಲೆನ್ಸ್ ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ ನಾನು ಇದನ್ನ ಹೇಳ್ಬಾರ್ದು ಆದ್ರೂ ಹೇಳ್ತೀನಿ ಕೇಳಿ ಕೆಲವು ಹುಡುಗರಿಗೆ ನಾವು ಈ ಡ್ರಗ್ಗೆ ಅಡಿಕ್ಟ್ ಆಗಿರ್ತಾರೆ ಕಾಲೇಜ್ ಹುಡುಗರಿಗೆ ಯಾವ ಕಾಲೇಜ್ ಅಂತ ಹೇಳಲ್ಲ ನಾನು ಅವ್ರಿಗೆಲ್ಲ ಮಾತಾಡ್ತಿದ್ದೆ ಬೇಡ್ರಪ್ಪ ಮಕ್ಳ ಹಿಂಗ ನನ್ನ ಮಕ್ಳಿಗೆ ಚಿಕ್ಕ ವಯಸ್ಸಲ್ಲ ಹದಿನೆಂಟು ಹತ್ತೊಂಬತ್ತು ವರ್ಷ ಅಣ್ಣ ಇನ್ನೆಲ್ಲ ಬಿಟ್ಬಿಡ್ತೀವಿ ನೀವು ಪ್ರಾಮಿಸ್ ಮಾಡ್ತೀನಿ ಅಂತ ಹೋಗ್ತಾರೆ ದಿವಿ ಓದ್ ಹೇಳ್ದು ತಗೊಂಡಿರ್ತಾರೆ ಆ ತಗೊಂಡಾಗ ಒಬ್ಬ ಪೊಲೀಸ್ ಹೇಳ್ಕೊಂಡು ಹೋಗ್ತಾರೆ ಹೇಳ್ಕೊಂಡಾಗ ನಮ್ಮ ರೋಷನ್ ಹೋಗ್ತಾನೆ ಏನಪ್ಪಾ ನೀನು ಅವತ್ತು ಏನು ಹೇಳಿದೆ ದೊಡ್ಡಪ್ಪ ನಿಂಗೆ ಆಣೆ ಆಗು ಸೇದಲ್ಲ ಅಂದೆ ಯಾವ ದೊಡ್ಡಪ್ಪ ಅಗ್ನಿ ಏ ಏನ್ ಮಾರ ಕ್ಯಾ ಏ ಏನು ಹೇಳಿದೆ ಗೊತ್ತಿಲ್ಲ ಹೋಗು ಮಾಮ ಬಚ್ಚನ್ ಮಾಮಂಗೆ ಹೇಳಿದೆ ಕೌನಿಯ ಬಚ್ಚನ್ ಯಾರವನೋ ನಾನು ನನ್ನ ಬಯ್ಯನ ತಂದೆನ ತಂದೆನಾ ಡ್ರಗ್ಸ್ ತೊಗೊಂಡಾಗ ಹೇಳಿದ್ರು ಮಾತಿದ್ರು ಅದಾದ್ಮೇಲೆ ಬೆಳಿಗ್ಗೆ ಕರ್ಸಿಗೆ ಕೈ ಕಾಲ ಮುಗಿದ್ಬಿಟ್ಟು ಹೇಳ್ಬೇಡ ಅವ್ರಿಗೆ ಹೇಳ್ಬೇಡ ನಾನು ಅಂತ ಹಿಂಗೇ ಅಂತಲ್ ವರ್ಲ್ಡ್ ಅದ್ಕೆ ಕಾಣತ್ತೀನಿ ಗೊತ್ತಿರಾಗಿ ಫಸ್ಟ್ ಇರ್ಬೇಕು ಕನ್ನಡದಲ್ಲಿ ಬಂದಿರೋದು ಅಂತ ಬಂದಿದ್ಯಾ ನಾನು ಸಾಮಾನ್ಯವಾಗಿ ಸಿನಿಮಾಗಳಿಗೆ ಹೋಗೋದಿಲ್ಲ ವಿಜಯ್ ಇದು ಮಾಡಿದಾಗ ವಿಜಯ್ ಮಾಡಿದಾರೆ ಈ ತರ ಇದೆ ಅಂತ ನನಗೆ ಮೈಸೂರು ಬೇರೆ ಕಡೆಯಿಂದ ಕಾಲ್ಸೆಲ್ಲ ಬಂತು ನೀವು ನೋಡ್ಬೇಕು ನೀವು ನೋಡ್ಬೇಕು ಭೀಮಾ ಅಂತ ಆಗ ನಾನು ಹೇಳಿದೆ ಏ ಹೇಳಪ್ಪ ವಿಜಯ್ಗೆ ನಾನು ನೋಡ್ಬೇಕು ಅಂತ ನಾನು ಬಂದೆನಾ ಯಾಕೆ ನಂಗೆ ನೋಡ್ಬೇಕಾಗಿತ್ತು ಈ ಸಮಸ್ಯೆಗೋಸ್ಕರ ನೋಡಬೇಕಾಗಿತ್ತು ಆ ವಿಜುಲ್ಸ್ ಮತ್ತೆ ಮರೆಯೋಕೆ ಆಗಲ್ಲ ಇಟ್ ಫ್ಯಾಕ್ಟ್ ಸೊ ಅಲ್ಲಿರೋ ಎಲ್ಲಾ ಕ್ಯಾರೆಕ್ಟರ್ ಬಹಳ ಚೆನ್ನಾಗಿ ಬಂದಿದೆ ಔಟ್ ಮಾಡಕ್ ಆಗೋದೇ ಇಲ್ಲ ಸ್ಪೆಷಲಿ ಡ್ರಗ್ಸ್ ಆ ಎಮ್ ಎಲ್ ಎ ಮಗನ್ ಎಷ್ಟು ಚೆನ್ನಾಗಿ ಬಂದಿದೆ ಅದೇ ತರ ಅವ್ರು ಬಿಹೇವ್ ಮಾಡೋದು ಇದಾಗಿ ಹಾಗೆ ಬಿಹೇವ್ ಮಾಡ್ತಾರೆ ನನಗೆ ಇದೆಲ್ಲ ಸೊ ನಾನು ವಿಜಯ್ಗೂ ಮಾಡ್ತೀನಿ ಮತ್ತೆ ಡೈರೆಕ್ಟರ್ ನಾನು ಡೈರೆಕ್ಟರ್ ಡೈರೆಕ್ಟರ್ ಅನ್ಕೊಂಡೆ ಬೇರೆ ಅನ್ಕೊಂಡೆ ತೆಗೆದಿರೋದು ಮೈ ಗಾಡ್ ನಾವು ಸ್ವಲ್ಪ ಲೇಟ್ ಆಗಿ ಮಾಡ್ತಿದ್ದೆ ಅಂತ ಗ್ರೇಟ್ ಗ್ರೇಟ್ ವಿಷಯ ರಿಯಲಿ ಗ್ರೇಟ್ ನೋಡ್ಬೇಕು ನಾನು ಕನ್ನಡ ಜನಗಳಿಗೆ ಕೇಳ್ಕೊಡ್ತೀನಿ ಹೊಸ ಯುಗದ ಕಲೆ ಇದು ಸಿನಿಮಾ ಎಲ್ಲಾ ಭಾಷೆಗಳಲ್ಲೂ ಸಕ್ಸಸ್ ಆಗ್ತಿದೆ ಇನ್ಕ್ಲೂಡಿಂಗ್ ಬ್ಯಾಂಗ್ಳೂರ್ನಲ್ಲಿ ಯಾಕೆ ನೀವು ಬಿಡ್ತಾ ಇದ್ದೀರಿ ನಿಮ್ಮ ಇದು ಇದು ನಿಮ್ಮ ಒಂದು ನೀವು ಕಟ್ಕೊಂಡಿರೋ ಒಂದು ಕಲಾ ಮಾಧ್ಯಮ ನಿಮಗ್ ಸೇರಿದ್ದು ಯಾರೋ ವಿಜಯ್ ಸೇರಿಲ್ಲ ನಮಕ್ ಸೇರಿಲ್ಲ ಪ್ರೊಡ್ಯೂಸರ್ ಸೇರಿಲ್ಲ ಜನಸ್ ದೃಶ್ಯ ಮಾಧ್ಯಮ ಅನ್ನೋದು ಜನಕ್ಕೆ ಸೇರಿದ್ದು ಈಕೇನು ಕ್ಲೈಮೇಟ್ ನಮ್ಮ ಭಾಷೆ ನಮ್ಮ ಇದು ಅಂತ ಹೇಳಿ ದಯವಿಟ್ಟು ನೋಡಿ ಥಿಯೇಟರ್ನ ಮುಚ್ಚೋಗ್ತಾ ಇದ್ದಾವೆ ಬಹಳ ಸಂಕಟ ಆಗುತ್ತಿದು ನಿಮ್ಮನ್ನ ಬೆಳೆಸುವ ಒಂದು ಮಾಧ್ಯಮ ಇದು ಯಾಕೆಂದ್ರೆ ಸಾಹಿತ್ಯಕ್ಕೆ ಸಿದ್ಧತೆ ಬೇಕು ಇದು ದೃಶ್ಯ ನೀವು ಬೆಳೆಸಿ ಸಿನಿಮಾಗಳನ್ನ ನೋಡಿ ನೋಡಿ ಆಮೇಲೆ ಸರಿ ಇಲ್ಲ ಗಲಾಟೆ ಮಾಡಿ ಡೈರೆಕ್ಟರು ಪ್ರೊಡ್ಯೂಸರ್ ಇವೆಲ್ಲ ಒಳ್ಳೆ ಸಿನಿಮಾ ಕೊಡಿ ಅಂತ ಬಟ್ ನೀವು ಸಿನಿಮಾ ನೋಡೋ ಒಂದು ಹವ್ಯಾಸ ಮಾತ್ರ ಕಳ್ಕೋಬೇಡಿ ಎಲ್ಲಾ ಭಾಷೆನೂ ಬೆಳೀತಾ ಇದೆ ನಮ್ಮ ಭಾಷೆನು ನೀವೆಲ್ಲ ಸೇರಿ ಬೆಳೆಸ್ಕೊಳ್ಬೇಕು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ನಿಮ್ಮನ್ನೆಲ್ಲ ಚೆನ್ನಾಗಿದೆ ನಾನು ನಾನು ಹೇಳಿದ್ದೆ ಹಿಂದೆ ನಾನು ಹುಡುಗನೇ ಜ್ಞಾಪಿಸ್ತಾರೆ ಹೇಳ್ತಿದ್ದೀನಿ ಜೈಲಿನಿಂದ ಬಂದಾಗ ನಾನು ಫೋನ್ ನಲ್ಲಿ ಮಾತನಾಡ್ತೀನಿ ಬಂದಿದ್ಯಾ ಮಗನೇ ನೀನು ಫೀನಿಕ್ಸ್ ತರ ಬಾ ಈಗ ಜೈಲ್ಗೆ ಹೋಗಿರೋರ್ಗು ಅದೇ ಮಾತು ಹೇಳ್ತೀನಿ ನೆಕ್ಸ್ಟ್ ಹೊರಗಡೆ ಬಂದಾಗ ಫೀನಿಕ್ಸ್ ತರ ಎದ್ದು ಬರ್ಬೇಕು ನೀವೆಲ್ಲ ಯಾಕೆ ಜೈಲ್ಗೆ ಹೋದವರು ಸಂಕಟ ಅನುಭವಿಸಿರ್ತಾನೆ ಅವನು ಗೊತ್ತಿರುತ್ತೆ ಏನು ಅಂತ ಬದುಕೇನು ಸಂಕಟ ಏನು ಒಂಟಿತನ ಏನು ನಾನು ಏನಾದರೂ ಮಾಡ್ಲೇಬೇಕು ಗಟ್ಟಿ ಆಗ್ತಾನೆ ಹಾಗೆ ಗಟ್ಟಿಯಾಗಿ ನಮ್ಮ ವಿಜಯ್

好了，这样子的吧，走，再见啊。